ಮುನಿಯಪ್ಪ ಸಾಹೇಬರು.
ಅಭಿವೃದ್ಧಿ ಕೆಲಸಗಳು ಏನು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ.
ಮಂತ್ರಿ ಆದ್ಮೇಲೆ ಅವ್ರು ಮಾಡ್ಬೋದಾಗಿತ್ತು ಕೆಲಸ, ಸಾಕಷ್ಟು ಕೆಲಸ ಮಾಡ್ತಾ ಇಲ್ಲ ಸರ್. ನಾವು ಕಾಂಗ್ರೆಸ್ ಕಾರ್ಯಕರ್ತರ, ಆದ್ರೂ ಸ್ಪಂದಿಸ್ತಾ ಇಲ್ಲ ಸರ್ ಅವರು.
ಏನು ಇಲ್ಲಿ ಬಂದು ಏನು ಡೆವಲಪ್ಮೆಂಟ್ ಇಲ್ಲ. ಆ ಮನ್ಸ ಕೋಲಾರಲ್ಲಿ 20 ವರ್ಷ MP ಆಗಿದ್ದೆ, ಕೋಲಾರ ಉದ್ಧಾರ ಮಾಡಿಲ್ಲ.
ಅದು ಯಾವುದು ನಡೀತಿಲ್ಲ.
ರೋಡ್ಸ್ ಎಲ್ಲ ತುಂಬಾ ವರ್ಸ್ಟ್ ಆಗಿದೆ.
ಬಸ್ ಸೌಲಭ್ಯ ಕಡಿಮೆ. ಬಸ್ ಇಲ್ಲ ಒಂದೇ ಟ್ರಿಪ್.
2 ವರ್ಷದಿಂದ ಅಭಿವೃದ್ಧಿ ಆಗತ್ತ ಕೆಲಸ ಏನ್ ಮಾಡ್ಯಾರ? 3 ತಿಂಗಳು ದುಡ್ಡು ಕೊಡ್ತಾರೆ, ಒಂದ್ ಎಲೆಕ್ಷನ್ ಬರ್ತದೆ, ಓಟ್ ಹಾಕ್ಸ್ಕೊಂತಾರೆ. ಇನ್ನು 3 ತಿಂಗಳು ಏನು ಇಲ್ಲ.
ಏನಿಲ್ಲ.
ಏನು ಇಲ್ಲಿ ಬಂದು ಏನು ಡೆವಲಪ್ಮೆಂಟ್ ಇಲ್ಲ. ಆ ಮನ್ಸ ಕೋಲಾರಲ್ಲಿ 20 ವರ್ಷ MP ಆಗಿದ್ದೆ, ಕೋಲಾರ ಉದ್ಧಾರ ಮಾಡಿಲ್ಲ. ಕೋಲಾರ ಉದ್ಧಾರ ಆಗಿಲ್ಲ. ಜಾಲಪ್ಪನ್ ಮೆಡಿಕಲ್ ಕಾಲೇಜ್ ಇಲ್ಲ ಅಂದ್ರೆ ಕೋಲಾರ ಉದ್ಧಾರ ಆಗಕ್ ಚಾನ್ಸೇ ಇಲ್ಲ. ಅಲ್ಲಿ ಉದ್ಧಾರ ಮಾಡಿಲ್ಲ ಅಂದ್ರೆ ಇಲ್ಲಿ ಬಂದಿರೋದು. ಆ ಯಪ್ಪ ಏನ್ ಮಾಡ್ತಾನೆ? ಅವನು ಕತ್ತುವರೆಗೆ ತಿಂದು ನಿಂತಿದ್ದಾನೆ. ಸಾವಿರಾರು ಎಕರೆ ಮಾಡ್ಕೊಂಡಿದ್ದಾನೆ. ಅವ್ನಿಗೆ ಏನು ಡೆವಲಪ್ಮೆಂಟ್ ಏನಿಲ್ಲ. ಅವ್ನ್ ಬದುಕ್ಬೇಕಷ್ಟೇ.
ಅಷ್ಟೇ.
ಆದವರು 7 ಬಾರಿನೂ 6 ಬಾರಿನೋ ಆಗಿದ್ದಾರೆ.
MP.
ಅವ್ರು ಬಂದ್ರೆ ತುಂಬಾ ಸೌಲಭ್ಯ ಸಿಗ್ಬೋದು ಮತ್ತೆ ಅಭಿವೃದ್ಧಿ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ಅದು ಯಾವುದು ನಡೀತಿಲ್ಲ.
ಏನ್ ತಿಂಗ್ಳಿಗೆ ಒಂದ್ಸಲ ಬರ್ತಾರಾ?
ಸ್ಟಾರ್ಟಿಂಗ್ ಅಲ್ಲಿ ಬಂದಿದ್ರು ಅಷ್ಟೇ. ಅದಾದ್ಮೇಲೆ ಅಷ್ಟೊಂದು ಏನಿಲ್ಲ ಸರ್. ಇನ್ನ ಮಾಡ್ಬೇಕು ಅವರು. ಇನ್ನ ಏನ್ ಮಾಡಿಲ್ಲ.
ಸ್ಕೂಲ್ಗಳು, ಕಾಲೇಜುಗಳು, ರೋಡ್ಗಳಂತೂ, ಟಾರ್ಗಳಂತೂ ಅಲ್ಲೇ ಕಿತ್ತೋಗಿದೆ. ಕೆಲವಂತೂ ನೋಡಕ್ಕೆ ಆಗ್ತಾ ಇಲ್ಲ. ಅದನ್ನ ರೆಡಿ ಮಾಡ್ಕೊಟ್ರೆ ಅಷ್ಟೇ ಸಾಕಾಗಿದೆ ನಮ್ಗೆ.
ರೋಡ್ಸ್ ಎಲ್ಲ ತುಂಬಾ ವರ್ಸ್ಟ್ ಆಗಿದೆ. ಹಳ್ಳಿ ರೋಡ್ಗಳು ತುಂಬಾ ವರ್ಸ್ಟ್ ಆಗಿದೆ. ಅದು ಇಂಪ್ರೂವ್ಮೆಂಟ್ ಮಾಡ್ಕೊಬೇಕು ಅವರು.
ಬಸ್ ಸೌಲಭ್ಯ ಕಡಿಮೆ. ಬಸ್ ಇಲ್ಲ ಒಂದೇ ಟ್ರಿಪ್.
ಆಮೇಲೆ ಬೇರೆ?
ರೂಟ್ ಬಸ್ ಇಲ್ಲ ನಮ್ಗ. ಎತ್ತೋದ್ರು ನಡ್ಕೊಂಡ್ ಬರ್ಬೇಕು. ನೀರ್ ಅನುಕೂಲ ಎಲ್ಲ ಚೆನ್ನಾಗೈತೆ.
ಚರಂಡಿಗಳು ಎಲ್ಲ ಕ್ಲೀನ್ ಮಾಡಿಲ್ಲ ಸರ್ ಈ ಕಡೆ. ಚರಂಡಿಗಳು ಕ್ಲೀನ್ ಮಾಡಿಲ್ಲ. ಮಳೆ ಬಂದಾಗೆಲ್ಲ ತುಂಬ
ತುಂಬಾ ಹೋಗ್ಬಿಡ್ತವೆ.
ಅಭಿವೃದ್ಧಿ ಕೆಲಸಗಳು ಏನು ಮಾಡ್ತಾ ಇಲ್ಲ ಸರ್.
ಮಾಡ್ತಾ ಇಲ್ಲ.
ಮಾಡ್ತಾ ಇಲ್ಲ. ಏನೋ ಫಂಕ್ಷನ್ ಇದ್ರೆ ಪಂಚಾಯತಿ ಮುಖಾಂತರ ಏನೋ ಫಂಕ್ಷನ್ ಇದ್ರೆ ಬರ್ತಾರೆ, ಅಟೆಂಡ್ ಮಾಡ್ತಾರೆ, ಹೋಗ್ತಾ ಇದ್ದಾರೆ ಅಷ್ಟೇ.
ಪುನರ್ಜನ್ಮ ಕೊಟ್ಟಂತ ಕ್ಷೇತ್ರ. ಆ ಕೋಲಾರದಲ್ಲಿ ಸೋತಿದ್ರು. ಸೋತಿ ನಮ್ ದೇವನಹಳ್ಳಿ ತಾಲೂಕಲ್ಲಿ ಬಂದ್ರು. ಬಂದ್ ನಿಂತು ಏನೋ ಕ್ಷೇತ್ರ ಬಿಟ್ಕೊಟ್ರು, ಎಲ್ಲ ನಮ್ಮ ಹಿರಿಯರೆಲ್ಲ ಬಿಟ್ಕೊಟ್ರು, ಗೆದ್ರು. ಮಂತ್ರಿ ಆದ್ರು. ಮಂತ್ರಿ ಆದ್ಮೇಲೆ ಅವ್ರು ಮಾಡ್ಬೋದಾಗಿತ್ತು ಕೆಲಸ, ಸಾಕಷ್ಟು ಕೆಲಸ ಮಾಡ್ತಾ ಇಲ್ಲ ಸರ್. ನಾವು ಕಾಂಗ್ರೆಸ್ ಕಾರ್ಯಕರ್ತರ, ಆದ್ರೂ ಸ್ಪಂದಿಸ್ತಾ ಇಲ್ಲ ಸರ್ ಅವರು.
ಕುಡಿಯೋ ನೀರು ಸಮಸ್ಯೆ ಏನು ಕೊಡ್ತಾ ಇಲ್ಲ.
ಎಲ್ಲಿ ಏನ್ ಮಾಡಿದ್ರು ಈ ಕಡೆ ಬರೋದೇ ಇಲ್ಲ.
ಬರೋದೇ ಇಲ್ಲ.
ಗೆದ್ದಾಗಿನಿಂದ ಇಲ್ಲಿ ಪತ್ತೆನೇ ಇಲ್ಲ.
ಪತ್ತೆನೇ ಇಲ್ಲ.
ಎಲ್ಲ ಸಮಸ್ಯೆ, ರೋಡ್ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆ ಇದೆ.
ಏನು ಒಂದ್ ರೋಡ್ ಇಲ್ಲ, ಒಂದು ಇದಿಲ್ಲ, ಎಲ್ಲ ಕಿತ್ತೋಗ್ಯಾವೆ.
ಎಲ್ಲಿ ಬರಲ್ಲ ಸರ್, ಬರೋದೇ ಇಲ್ಲ ಈ ರೋಡಲ್ಲಿ. ಏನ್ ಕಷ್ಟ ಸುಖ ನೋಡಿ ಇಲ್ಲ.
2 ವರ್ಷದಿಂದ ಅಭಿವೃದ್ಧಿ ಆಗತ್ತ ಕೆಲಸ ಏನ್ ಮಾಡ್ಯಾರ?
ಏನು ಮಾಡಿಲ್ವಾ?
ಅದೇ 3 ತಿಂಗಳು ದುಡ್ಡು ಕೊಡ್ತಾರೆ, ಒಂದ್ ಎಲೆಕ್ಷನ್ ಬರ್ತದೆ, ಓಟ್ ಹಾಕ್ಸ್ಕೊಂತಾರೆ. ಇನ್ನು 3 ತಿಂಗಳು ಏನು ಇಲ್ಲ.
ಏನಿಲ್ಲ.
ಏನು ಮಾಡಿಲ್ಲ ಸರ್. ಬಂದೇ ಇಲ್ಲ ಇವತ್ತು. ಏನು ಒಂದ್ ಚರಂಡಿ ಇಲ್ಲ, ಒಂದ್ ಇದಿಲ್ಲ, ಅದಿಲ್ಲ, ಏನು ಮಾಡಿಲ್ಲ.
2 ವರ್ಷದಿಂದ ಏನು ಮಾಡಿಲ್ಲ, ಏನಿಲ್ಲ. ಇಲ್ಲಿ ಪಕ್ಕದಲ್ಲಿ KDB ಆಗೈತೆ. KDB ಆದ್ಮಾಗ ನಮ್ಮೂರ್ಕ ಎಕ್ಸೆಡ್ ಅವರು ಮಾಸ್ ಲೈಟ್ಗಳು, ಕುಡಿಯಕ್ ನೀರ್ ವ್ಯವಸ್ಥೆ ಎಲ್ಲ ಮಾಡ್ಯಾವ್ರೆ. ಇವ್ರು ಏನಿಲ್ಲ, ಸುಮ್ನೆ ಬಂದು ವೇಸ್ಟೆ.